ಎಲ್ಲರಿಗೂ ನಮಸ್ಕಾರ. My Food And Spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಯೋಗಿನಿ ಏಕಾದಶಿಯ ಶುಭಾಶಯಗಳು ಎಲ್ಲರಿಗೂ. ಓಂ ಶ್ರೀ ಪದ್ಮಾವತಿ ದೇವಿಯೇ ನಮೋ ನಮಃ. ಇವತ್ತಿನ ವಿಷಯ ಏನಂದ್ರೆ ಪದ್ಮಾವತಿಯ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಈ ಪದ್ಮಾವತಿ ಸ್ತೋತ್ರವನ್ನು ಪ್ರತಿದಿನ ಪಾರಾಯಣ ಮಾಡುವುದರಿಂದ ಯಾರೆಲ್ಲ ನೌಕರಿ ಬೇಕಂತ ಗೌರ್ಮೆಂಟ್ ನೌಕರಿ ಅಥವಾ ಒಂದು ದೊಡ್ಡ ಕಂಪ್ನಿಯೊಳಗೆ ನೌಕರಿ ಬೇಕಂತ ಇಚ್ಛೆ ಇರ್ತೈತಲ್ಲ, ಅವರು ಪ್ರತಿದಿನ ಇದನ್ನು ಪಾರಾಯಣ ಮಾಡಿರಿ. ಆಮೇಲೆ ಮನೆ ಕಟ್ಟೋರು, ಸೈಟ್ ತೊಗೋಬೇಕನ್ನೋರು ಈ ಇಚ್ಛೆಯನ್ನು ನೀವು ಪೂರೈಸ್ಕೋಬೋದು. ಆದರೆ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಆ ನಿಯಮಗಳೇನಪ್ಪ ಅಂದ್ರೆ 108 ದಿನಾನು ಇದನ್ನು ಒಂದು ಮಂಡಲ 108 ದಿನ ಪ್ರತಿದಿನ ಹೇಳಬೇಕಾಗತ್ತೆ. ಹೇಳ್ಕೊತ ಬಂದಾಗ ನೀವು ಇದನ್ನು 108 ದಿನ ಹೇಳುವಾಗ ನಾನ್ ವೆಜ್ ತಿನ್ನಬಾರ್ದು, ನಾನ್ ವೆಜ್ಜನ್ನು ಬಿಟ್ಟು ಬಿಡಬೇಕು. ಮನೆಯವರು ಬೇರೆದವರೆಲ್ಲರೂ ತಿನ್ಬೋದು, ಏನೂ ತೊಂದರೆ ಇಲ್ಲ. ನೀವು ಎಲ್ಲರಿಗೂ ಊರಿಗೆ ಹೋಗೋದೈತಪ್ಪ ಅಂದ್ರೆ ಎಷ್ಟು ದಿನ ಬಿಟ್ಟಿರ್ತೀರಿ ಅಷ್ಟು ದಿನ ಮತ್ತೆ ಕಂಟಿನ್ಯೂ ಮಾಡಿ, ಒಟ್ಟು 108 ದಿನ ಕಂಟಿನ್ಯೂ ಮಾಡಿರಿ. ಹೆಣ್ಣುಮಕ್ಕಳು ಇದನ್ನ ಪಾಲನೆ ಮಾಡೋದಾದ್ರೆ ಅವರು ಪರ್ಸ್ನಲ್ 4 ಡೇಸ್ನ 4 ದಿನ ಬಿಟ್ಟು ಆಮೇಲೆ ಇದನ್ನು ಕಂಟಿನ್ಯೂ ಮಾಡ್ಬೋದು. ಆಮೇಲೆ ನೋಡಿರಿ, ಈಗ ಹಿಂದಕ್ಕೆಲ್ಲ ಸಾವಿರ ಲಕ್ಷ ವರ್ಷದವರೆಗೂ ಋಷಿಮುನಿಗಳು ತಪಸ್ಸು ಮಾಡಿ ಭಗವಂತನನ್ನು ಒಲಿಸ್ಕೊತಿದ್ರು. ಈ ಕಲಿಯುಗದೊಳಗೆ ಎಷ್ಟು ಸರಳ ಐತಿ. ನಾವು ಕೆಲವೊಂದು ಪೂಜೆ ಅಥವಾ ಸ್ತೋತ್ರಗಳನ್ನು ಮಾಡೋದ್ರಿಂದನ ನಮಗೆಲ್ಲ ಇಷ್ಟಾರ್ಥಗಳನ್ನು ಭಗವಂತ ಈಡೇರಿಸ್ತಾನೆ. ಇಂಥ ಸರಳವಾದಂಥ ಜೀವನ ನಾವು ತಗೋಬೋದು. ಯಾವ ಥರ ಮಾಡೋದಂದ್ರೆ ಈ ಸ್ತೋತ್ರವನ್ನು 108 ದಿನ 108 ಸಾರಿ ಹೇಳಬೇಕಾಗತ್ತೆ. ಬೆಳಗ್ಗೆ ಸ್ನಾನ ಆದ ತಕ್ಷಣ ಹೇಳ್ರಿ. ಸಂಕಲ್ಪಪೂರ್ವಕವಾಗಿ ನಿಮ್ಮ ಹೆಸರು, ಗೋತ್ರ ಹೇಳ್ಕೊಂಡು, ಅವತ್ತಿನ ರಾಶಿ ನಕ್ಷತ್ರಗಳನ್ನು ಹೇಳ್ಕೊಂಡು, ಕೈಯೊಳಗೆ ಅಕ್ಷತೆ ಹೂಗಳನ್ನು ಇಟ್ಕೊಂಡು ಅರ್ಘ್ಯವನ್ನು ಬಿಟ್ಟು, ಅಂದ್ರೆ ಕೆಳಗೆ ಒಂದು ಪಾತ್ರೆ ಒಳಗೆ ನೀರು ಅಕ್ಷತೆ ಬಿಟ್ಟು, ಆಮೇಲೆ ಸಂಕಲ್ಪಪೂರ್ವಕವಾಗಿ ನನ್ನ ಆಶೆಯನ್ನು ಈಡೇರಿಸ್ತಾಯಿ, ಇವತ್ತಿನಿಂದ ನಾನು 108 ದಿನ ನಿನ್ನ ಈ ಸ್ತೋತ್ರವನ್ನು ತಪ್ಪದೇ ಮಾಡ್ತೀನಿ ಅಂತ ಸಂಕಲ್ಪಪೂರ್ವಕವಾಗಿ ಮಾಡಬೇಕು. ಒಂದು ದಿನ ಶುಭ ದಿನ, ನಿಮ್ಗೆ ಯಾವಾಗ ಗೊತ್ತಾಗುತ್ತಲ್ಲ ಚಲೋ ದಿನ ಅಂತ, ಅವತ್ತು ಒಂದು ದಿನ ಸ್ಟಾರ್ಟ್ ಮಾಡಿದ್ರೆ 108 ದಿನ ತಪ್ಪಿಸ್ಲಾರ್ದಂಗೆ ಹೇಳ್ರಿ. ನಂಬಿಕೆ ವಿಶ್ವಾಸ ಅಂತೂ ಭಾಳ ಅಂದ್ರೆ ಭಾಳ ಮುಖ್ಯ. ನಮ್ಗೆ ಎಷ್ಟೋ ಆಶೆಗಳು ಈಡೇರಂಗಿರಲ್ಲ, ಆದ್ರೆ ಅದರಿಂದ ಏನೋ ಇನ್ನೂ ನಮ್ಮದು ಯೋಗ ಬಂದಿರಂಗಿಲ್ಲ. ಹಾಗಾಗಿ ನಾವು ಕಾಯಲೇಬೇಕಾಗತ್ತೆ. ಕೇಳಿದ ತಕ್ಷಣ ವರ ಕೊಟ್ಬಿಟ್ರೆ ಅದಕ್ಕೆ ಯಾವುದಕ್ಕೂ ಬೆಲೆ ಇರ್ತಿದ್ದಿಲ್ಲ ಸ್ನೇಹಿತರೆ. ಅದಕ್ಕೆ ಕಾಯಿರಿ. ಈ ಥರ ಸ್ತೋತ್ರಗಳನ್ನು ಹೇಳ್ಕೊಂಡು ನಿಮ್ಮ ಆಶೆಗಳನ್ನು ಈಡೇರಿಸ್ಕೋರಿ. ನೋಡಿ, ಸ್ತೋತ್ರ ಎಷ್ಟು ಸರಳ ಐತಿ. ಓಂ ನಮಃ ಭಗವತಿ ಪದ್ಮಾವತಿ ಸರ್ವಜನಮೋಹಿನಿ ಸರ್ವಕಾರ್ಯವರದಾಯಿನಿ ಮಮ ವಿಕಟ ಸಂಕಟಹಾರಿಣಿ ಮಮ ಮನೋರಥಪೂರಿಣಿ ಮಮ ಶೋಕ ವಿನಾಶಿನಿ ಓಂ ಪದ್ಮಾವತೈ ನಮಃ. ಇಷ್ಟು ಸರಳವಾದ ಮಂತ್ರನ 108 ದಿನ 108 ಸಾರಿ ಬೆಳಗ್ಗೆ ಸ್ನಾನ ಆದ ತಕ್ಷಣ ಹೇಳ್ಕೊಂಡು ಪ್ರತಿದಿನ 108 ದಿನ ಹೇಳ್ಕೊರಿ. ನಿಮ್ಮ ಮನೋರಥ ಖಂಡಿತವಾಗಿ ಈಡೇರುತ್ತಾ. ಶ್ರದ್ಧೆ ಭಕ್ತಿ ಅಂತೂ ಖಂಡಿತ ಇರಬೇಕು, ನಂಬಿಕೆ ಅಂತೂ ಮೊದಲು ಇಟ್ಕೋರಿ ಅಂತ ಹೇಳ್ತೀನಿ. Thanks for watching. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ.